Bengaluru ಗ್ರಾಮಾಂತರ ಕ್ಷೇತ್ರದಲ್ಲಿ ಭಯದ ವಾತಾವರಣ ಇದೆ ಅಂತ ನಿನ್ನೆಯಷ್ಟೇ ಅಶ್ವಥ್ ನಾರಾಯಣ್ ರವರು ಆರೋಪ ಮಾಡಿದ್ರು. ಹೀಗಾಗಿ ಅಲ್ಲಿ ಪ್ಯಾರಾ ಮಿಲಿಟರಿಯನ್ನ ನಿಯೋಜನೆ ಮಾಡಬೇಕು ಅಂತ ಹೇಳಿದ್ರು. ಯಾಕೆಂದ್ರೆ ಜನ ತಮ್ಮ ಭಯವನ್ನ ಬಿಟ್ಟು ಮುಕ್ತವಾಗಿ ಮತದಾನವನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ. ಈಗ ಅದೇ ಮಾತನ್ನ ಅಭ್ಯರ್ಥಿಯಾಗಿರುವ BJP ಅಭ್ಯರ್ಥಿಯಾಗಿರುವಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಕೂಡ ಮರು ಉಚ್ಚರಿಸಿದ್ದಾರೆ. ಏನಂತ? ಹೌದು, ನಮ್ಮ ಕ್ಷೇತ್ರದಲ್ಲಿ ಭಯದ ವಾತಾವರಣ ಇದೆ ಅಂತ ಹೇಳಲಾಗ್ತಾ ಇದೆ, ಆದ್ರೆ ಅದನ್ನ ಮೀರಿ ಜನ ನನಗೆ ಸಪೋರ್ಟ್ ಮಾಡ್ತಾರೆ, ನನಗೆ ವೋಟ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿದ್ದಾರೆ. ಆದಿಚುಂಚನಗಿರಿಯ ಮಠದ ದರ್ಶನದ ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದಂತಹ ಅವರು, ಭಯದ ವಾತಾವರಣ ಇದೆ ಅಂತ ವರದಿಯಾಗ್ತಾ ಇದೆ, ಎಲ್ಲವನ್ನ ಚುನಾವಣಾ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾರೆ ಅಂತ ತಿಳಿಸಿದ್ದಾರೆ. ಎಲ್ಲವನ್ನ ಸಹ ಅವರೇ ನೋಡ್ಕೊಳ್ತಾರೆ. ಡಿ ಕೆ ಸುರೇಶ್ ಏನೂ ಮಾಡಿಲ್ಲ, ಬರೀ ಬೆದರಿಸುವ ಹೆದರಿಸುವ ಕೆಲಸ ಮಾಡ್ತಾ ಇದ್ದಾರೆ ಎಂದು ಮಾಜಿ ಮಂತ್ರಿ ಅಶ್ವಥ್ ನಾರಾಯಣ್ ರವರು ಆರೋಪಿಸಿದ್ರು. ಅಷ್ಟೇ ಅಲ್ಲದೆ ಈ ಬಾರಿ ನೂರಕ್ಕೆ ನೂರು ಡಾಕ್ಟರ್ ಮಂಜುನಾಥ್ ಗೆಲ್ಲುತ್ತಾರೆ ಎಂದು ವಿಶ್ವಾಸವನ್ನ ಸಹ ವ್ಯಕ್ತಪಡಿಸಿದ್ದಾರೆ.